ಇನ್ನು ನಿನ್ನೆ ನಡೆದ ಕೇಂದ್ರ ಸಚಿವ ಸಂಪುಟದಲ್ಲಿ ಹಲವು ಮಹತ್ವದ ನಿರ್ಧಾರಗಳಿಗೆ ಅನುಮೋದನೆ ಸಿಕ್ಕಿದೆ. ಅದರಲ್ಲೂ ಪ್ಯಾನ್ ಕಾರ್ಡ್ ಇನ್ನು ಮುಂದೆ ಅಪ್ಗ್ರೇಡ್ ಆಗಲಿದ್ದು, ಅದರಲ್ಲಿ ಕ್ಯೂ ಆರ್ ಕೋಡ್ ಅಳವಡಿಸಲಾಗ್ತಾ ಇದೆ.
PAN card two point O ಯೋಜನೆಗೆ ಕ್ಯಾಬಿನೆಟ್ ಅನುಮೋದನೆ. ಕ್ಯೂಆರ್ ಕೋಡ್ನೊಂದಿಗೆ ಬರಲಿವೆ ಪ್ಯಾನ್ ಕಾರ್ಡ್ಗಳು. ಪ್ರಧಾನಿ ಮೋದಿ ಅಧ್ಯಕ್ಷತೆಯಲ್ಲಿ ನಿನ್ನೆ ನಡೆದ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಹೊಸ ಮಾದರಿಯ ಪ್ಯಾನ್ ಕಾರ್ಡ್ಗಳನ್ನ ಪರಿಚಯಿಸುವ ಪ್ಯಾನ್ ಟೂ ಪಾಯಿಂಟ್ ಓಗೆ ಕೇಂದ್ರ ಅನುಮೋದನೆಯನ್ನ ನೀಡಲಾಗಿದೆ. ಪ್ಯಾನ್ ಕಾರ್ಡ್ಗಳು ಹೊಸ ಮಾದರಿಯಲ್ಲಿ ಅಪ್ಗ್ರೇಡ್ ಆಗಲಿವೆ. ಈಗ ಅಸ್ತಿತ್ವದಲ್ಲಿರುವ ಪ್ಯಾನ್ ಸಂಖ್ಯೆಯನ್ನ ಬದಲಾಯಿಸದೆ ಕಾರ್ಡ್ಗಳನ್ನ ಅಪ್ಗ್ರೇಡ್ ಮಾಡುವ ಯೋಜನೆ ಇದಾಗಿದೆ. ಹೊಸ ಪ್ಯಾನ್ ಕಾರ್ಡ್ಗಳು ಕ್ಯೂಆರ್ ಕೋಡ್ ಹೊಂದಿರಲಿವೆ. ಆನ್ಲೈನ್ ಮೂಲಕವಾಗಿ ಅಪ್ಗ್ರೇಡ್ ಮಾಡಿಕೊಳ್ಳಬಹುದಾಗಿದೆ. ಪ್ಯಾನ್ ಟೂ ಪಾಯಿಂಟ್ ಓಗೆ ಯಾವುದೇ ಶುಲ್ಕ ಇರುವುದಿಲ್ಲ ಅಂತ ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಿದೆ. ಅಷ್ಟೇ ಅಲ್ಲದೆ ಹೊಸ ಪ್ಯಾನ್ನಲ್ಲಿ ಡೇಟಾ ಸಂಪೂರ್ಣವಾಗಿ ಸುರಕ್ಷಿತವಾಗಿ ಇರಲಿವೆ ಅಂತ ಕೇಂದ್ರ ಸರ್ಕಾರ ಭರವಸೆ ನೀಡಿದೆ.
पॉइंट ओ आज अप्रूव किया गया। कंप्लीट पेपरलेस, कंप्लीट ऑनलाइन रहेगा और इसमें बहुत फोकस दिया जाएगा ग्रीवेंस रिड्रेसल सिस्टम पर भी, किस तरह से किसी की कोई तकलीफ हो कहीं पर, किसी भी छात्र, किसी भी यूजर को, तो उसको जल्दी से जल्दी सॉल्व कर सके।
ಇದರ ಜೊತೆಗೆ ಕೇಂದ್ರ ಕ್ಯಾಬಿನೆಟ್ನಲ್ಲಿ ಹಲವು ಮಹತ್ವದ ನಿರ್ಧಾರಗಳನ್ನ ಕೈಗೊಳ್ಳಲಾಗಿದೆ. ಎರಡು ಸಾವಿರದ ನಾನೂರ ಎಂಬತ್ತೊಂದು ಕೋಟಿಯ ನೈಸರ್ಗಿಕ ಕೃಷಿ ರಾಷ್ಟ್ರೀಯ ಮಿಷನ್ ಹಾಗೂ ಒಂದು ರಾಷ್ಟ್ರ ಒಂದು ಚಂದಾದಾರಿಕೆಗೆ ಆರು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಯೋಜನೆ ಆರಂಭಿಸಲು ಅಸ್ತು ಎನ್ನಲಾಗಿದೆ. ಹರೀಶ್, ಟಿವಿ ನೈನ್, ನವದೆಹಲಿ.